ಎಷ್ಟು ನೀರು ಹಾಕು, ನೀರು. ನೋಡಿರಿ, ಹಿಂಗಾಗಿತ್ತು ನೋಡಿರಿ ಇದು ಎಷ್ಟು. ನೋಡಿರಿ, ಇದು ಡಬ್ಬೆ ಹಾಕಿಡ್ತೀನಿ ಈಗ. ಕಂದ್ರಲ್ಲೆಲ್ಲ ಇಡ್ಬೋದು. ಅಷ್ಟೇ. ಇಷ್ಟು ಹೆಚ್ಚಿ ಇದನ್ನು ಔಡ್ ಬೋಡ್ ಉಪ್ಪು ಹಾಕಿ ಮಿಕ್ಸರ್ ಮಾಡಿ ಇಟ್ಬಿಡ್ಬೇಕ್ರಿ. ಅತಿ ಸಣ್ಣಿಲ್ಲ, ಔಡ್ ಬೋಡ್ರಿ. ಬೇಳೆ ಕುದಿ ಮುಂದೆ ಒಂದು 2 ಸ್ಪೂನ್ ಹಾಕಿ ಇದು ಕಲ್ಲುಪ್ಪು ಹಾಕ್ತೀನಿ ನೋಡಿರಿ ಸ್ವಲ್ಪ. ಸ್ವಲ್ಪ ಹಾಕ್ತೀನಿ.
ಇದೆಲ್ಲ ತೆಗಿಬೇಕು, ಇದು ಕೊಳತದ್ದು ಇದೆಲ್ಲ ಸ್ವಚ್ಛಂದ ಮಾತ್ರ ಹಾಕ್ಬೇಕ್ರಿ. ಸ್ವಚ್ಛ ಆಗ್ತದೆ. ಒಂದು ನೀರಲ್ಲಿ ತೊಳೆದ್ರೆ ಸಾಕಾಗ್ತೈತಿ. ಇನ್ನೊಂದು ಬೇಕಾದ್ರೆ ನೀರಲ್ಲಿ ತೊಳಿಬೋದು. ಪಾಲಕ್ ಸೊಪ್ಪಿಗೆ ಏನು ಅಷ್ಟು ಅವಶ್ಯಕತೆ ಇರೋದಿಲ್ಲ ರೀ, ನೀರಲ್ಲಿ ತೊಳಿಬೋದು. ಈಗ ಇದನ್ನು ಹೆಚ್ಚಿ ಮಿಕ್ಸರ್ ಹಾಕ್ತೀನಿ ರೀ. ನೋಡಿರಿ, ಇದಿಷ್ಟು ಹೊಲಸು ನಿಂತೈತೆ, ಇಷ್ಟು ಸ್ವಚ್ಛ ಆತು. ಈಗ ಇದನ್ನ ಏನು ಮಾಡ್ತೀನಿ, ಒಂದು ನೀರಲ್ಲಿ ತೊಳ್ಕೊಂಬಂದು ಮಿಕ್ಸರ್ ಹಾಕಿ ಇಟ್ಬಿಡ್ತೀನಿ ರೀ ಸ್ವಚ್ಛಾಗಿ. ಇಲ್ಲಿಕಂದ್ರೆ ಇದು ಪೇಪರ್ನ್ಯಾಗ ಸುತ್ತಿಡ್ತೀನಿ, ಇದನ್ನು ಎರಡಾಗ ಒಂದು ಮಾಡ್ತೀನಿ. ಒಂದು ಬಿಡ್ಲಾರ್ದಂಗೆ ಸ್ವಚ್ಛಾಗಿ ತೊಳಿಬೇಕ್ರಿ. ಇದ್ರೊಳಗೆ ಹೆಚ್ಚಾನ ಹೆಚ್ಚು ಕಬ್ಬಿನ ಅಂಶ ಇರ್ತೈತಿ. ಇದು ಮುದುಕರಿಗೆ, ಹೊಟ್ಟೆ ಹಸಿಲಾರ್ದವ್ರಿಗೆ ಕೊಡ್ಬೇಕ್ರಿ. ಇದು ತುಂಬ ಆರೋಗ್ಯಕ್ಕೆ ಚಲೋ. ಇದು ಪಾಲಕ್ ಸೊಪ್ಪು ಅಡುಗೆ ಒಳಗೆ ಬಳಸ್ಬೇಕಿದು. ಆದಷ್ಟು ಸಿಗುವಾಗ ಮಾತ್ರ ಇದು ಪೇಸ್ಟ್ ಮಾಡಿ ಇಟ್ಕೋಬೇಕ್ರಿ. ನಾನು ಪೇಸ್ಟ್ ಮಾಡೋದು ತೋರಿಸ್ತೀನಿ ನೋಡ್ರಿ ಈಗ ತೊಳ್ಕೊಂಬಂದು. ಕಿರ್ಕ್ಸಾಲೆ. ಹ್ಞೂ, ಕಿರ್ಕ್ಸಾಲೆ ಒಂದು ಕೊಟ್ಟು ಬಿಡ್ರಿ. 50 ರೂಪಾಯಿ ಚಿಲ್ಲರ್ ಐತಿಲ್ರಿ. ಕಿರ್ಕ್ಸಾಲಿ ಕೊಡ್ರಿ. ನೋಡ್ರಿ, ಎಂಥದ್ದು ಕಿರ್ಕ್ಸಾಲಿ ಅದ. ಹಾಂ, ಕೊಡ್ರಿ. ಒಂದು ಸಾಕು ತೋರಿ.
ಕೊತ್ತಂಬರಿ ಏನು ತುಟ್ಟಾಗೈತಿ.
ತುಟ್ಟಾಗೈತಾ?
100 ರೂಪಾಯಿ.
100 ರೂಪಾಯ?
ಅದನ್ನ ನೋಟ್ ಬೇರೆ ಕೊಡ್ರಿ.
ಯಾಕ್ರಿ?
ನಾವು ನಡೆಯಂಗಿಲ್ಲ.
ನಡಿಲಿಕ್ಕೆ ನನಗೆ ಕೊಡ್ರಿ ಹೊಳ್ಳಿ. ಈಗಿಲ್ಲ, 100ದೈತಿ, ನನಗೆ ಕೊಡ್ರಿ ತಂದು. ಏನು ದಿನ ಸುದ್ದಿ ತೆಗಿತಾರೆ ಇದ್ರಾಗ.
ರಾಜಗಿರಿ ಐತಿ.
ಲಗುನ್ ಕೊಡ್ಬೇಕು ಚಿಲ್ರ ನೀವು, ಅರ್ಜೆಂಟ್.
ಹ್ಞೂ, ಕಿರಿಕ್ ಸಾಲ ಐತಿ, ಕೊತ್ತಂಬರಿ ಐತಿ.
ಕೊತ್ತಂಬರಿ ಐತಾ? ಒಂದು ಕೊತ್ತಂಬರಿ. ಕೊತ್ತಂಬರಿ ಇಲ್ಲ. ಏನೈತಿ? ಮೂಲಂಗಿ ಐತೇನ? ಒಂದು ಪಾಲಕ್ ಕೊಟ್ಟು ಬಿಡ್ರಿ. ಪಾಲಕ್ ಕಾಳು ಅದಾವನ್ರಿ?
ಕಾಳು ಇಲ್ಲ ನೋಡ್ರಿ. ಏನ ಎಲ್ಲಿಗೋ ಹೋಗ್ತೀನಿ, ಬರೋದಿಲ್ಲ ನೋಡ್ರಿ. ರಾಜಗಿರಿ ಐತಿ.
ಇಲ್ಲ, ಬೇಡ. ಸಾಕು ಸಾಕು. ಕಾಳಿಲ್ಲ. ಕೊತ್ತಂಬರಿ ಬೇಡ ಬಿಡ್ರಿ.
ಬ್ಯಾಡ್ರಿ.
ಅಲ್ರಿ.